ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಗೆಳೆಯರದು Swift Dzire V X I second hand vehicles ಮಾರಾಟಕ್ಕಿದೆ. ನಿಮ್ಗೆ ಈ ವಿಡಿಯೋದಾಗ ಅದರದ್ದು ಮಾಡಲ, ಎಷ್ಟನೇ ಓನರ, ಎಷ್ಟು ಕಿಲೋಮೀಟ್ರ್ ಓಡೈತಿ, ಶೋರೂಮ್ ಸರ್ವಿಸ ಮತ್ತು ಟೈರ್ ಕಂಡೀಷನ, ಇಂಜನ್ ಕಂಡೀಷನ ಮತ್ತು ಅದ್ರ ರೇಟ, ಲೊಕೇಶನ, ಏಜೆಂಟ್ರ ಮೊಬೈಲ್ ನಂಬರ ಈ ವಿಡಿಯೋದಾಗ ಸಂಪೂರ್ಣವಾದ ಮಾಹಿತಿ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ Preetham Vehicles YouTube channel video ಯಾರು ಹೊಸಬರು ನೋಡ್ತಾ ಇದ್ದರೆ ಆದಷ್ಟು ವಿಡಿಯೋ ಪೂರ್ತಿ ನೋಡಿರಿ. ಅರ್ಧಂಬರ್ಧ ವಿಡಿಯೋ ನೋಡಿದರೆ ವಿಡಿಯೋದಾಗ ಏನೂ ಅರ್ಥ ಆಗಂಗಿಲ್ಲ. ಮತ್ತು ವಿಡಿಯೋ ನೋಡ್ತಾ ನೋಡ್ತಾ ಇಷ್ಟ ಆದ್ಮೇಲೆ ಒಂದು ಲೈಕ್ ಮಾಡಿರಿ ಮತ್ತು ನಿಮ್ಮ ಗೆಳೆಯರಿಗೆ ವಿಡಿಯೋ ಶೇರ್ ಮಾಡಿರಿ. ವಿಡಿಯೋದಾಗ ಏನೇ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಿಮ್ಗೆ ತಿಳ್ಸೋಕೆ ಪ್ರಯತ್ನ ಮಾಡ್ತೀವಿ. ಇಂಥ ಒಳ್ಳೆ ಒಳ್ಳೆ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು Swift Dzire V X I second hand vehicles ಮಾರಾಟಕ್ಕಿದೆ. ಕರ್ನಾಟಕ passing ಐತಿ. ಎರಡು ಸಾವಿರದ ಹದಿನೈದು ಮಾಡಲ್ ಐತಿ. ಸಿಂಗಲ್ ಓನರ, ಬರೀ ಎಪ್ಪತ್ತೆಂಟು ಸಾವಿರ ಕಿಲೋಮೀಟ್ರ್ ರನ್ನಿಂಗ್ ಐತಿ. ಮತ್ತು ಶೋರೂಮ್ ಸರ್ವಿಸ್ ಹಿಸ್ಟ್ರಿ ಕೂಡ ಕೊಡ್ತೇವೆ ಅಂತ ಹೇಳ್ಯಾರ. ನಾಲ್ಕು ನ್ಯೂ ಬ್ರ್ಯಾಂಡ್ ಟೈರ್ ಅದಾವ. ಗೆಳೆಯರ, ಆಲ್ ಪೇಪರ್ಸ್ ಎಲ್ಲ ಓಕೆ ಅದಾವ ಅಂತ ಹೇಳ್ಯಾರ. ನೋ ರಿಪ್ಲೇಸ್ಮೆಂಟ್ ಅಂತ ಹೇಳ್ಯಾರ. Very good condition Swift Dzire ಅಂತ ಹೇಳ್ಯಾರ. ಅದೇ ರೀತಿ ಗೆಳೆಯರು, ನಿಮಗೆ ಭೀ ಇಂಥವು ಸೆಕೆಂಡ್ ಹ್ಯಾಂಡ್ ಯಾವುದೇ ಕಂಪ್ನಿ ವೆಹಿಕಲ್ಸ್ ಇರಲಿ ಕೊಡೋದು ಅಂದ್ರೆ ನಮ್ಮ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ವಿಡಿಯೋ ಹಾಕ್ತೇವೆ. ನಿಮ್ಮ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ನೀವು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು ಅಂತ ತಿಳಿಸ್ತೇವೆ. ಇಂಥ ಒಳ್ಳೆಯ ಅವಕಾಶ ಮಿಸ್ ಮಾಡ್ಕೋಬೇಡ್ರಿ. ಈ ವೆಹಿಕಲ್ಸ್ದಾಗ ಏನು ರೇಟ್ ಹೇಳ್ಯಾರಪ್ಪ ಅಂದ್ರೆ, ಎರಡು ಸಾವಿರದ ಹದಿನೈದು ಮಾಡಲ್ ಐತಿ, ಆಲ್ ಪೇಪರ್ಸ್ ಎಲ್ಲ ರನ್ನಿಂಗ್ ಇದಾವೆ ಅಂತ ಹೇಳ್ಯಾರ. ಗೆಳೆಯರ, ರೇಟ ನಾಲ್ಕು ಲಕ್ಷದ ತೊಂಬತ್ತೆಂಟು ಸಾವಿರ ರೂಪಾಯಿ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ Swift Dzire V D Swift Dzire V X I vehicles ಖರೀದಿ ಮಾಡ್ಬೋದು.